Friends, please rotate your mobile screen. ಸ್ನೇಹಿತರೆ, ನೀವು ಈ ವಿಡಿಯೋವನ್ನು ಮೊಬೈಲಿನಲ್ಲಿ ನೋಡುತ್ತಿದ್ದರೆ ನಿಮ್ಮ ಮೊಬೈಲ್ ಸ್ಕ್ರೀನ್ ಅನ್ನು ರೊಟೇಟ್ ಮಾಡಿ ಫುಲ್ ಸ್ಕ್ರೀನ್ನಲ್ಲಿ ನೋಡಿ ಆನಂದಿಸಿರಿ. Kannada own songs lyrics. Lyrics of Kannada own songs written by Sanjeev Jogul. Kannada ಸ್ವಂತ ಹಾಡುಗಳ ಗೀತ ರಚನೆ. ಹಾಡಿನ ಹೆಸರು ಪ್ರೇಮ ಪ್ರೀತಿ ಅಭಿಮಾನ ತಾಳ್ಮೆ ಶಾಂತಿ ಸಮಾಧಾನ. ಪ್ರೇಮ ಪ್ರೀತಿ ಅಭಿಮಾನ ತಾಳ್ಮೆ ಶಾಂತಿ ಸಮಾಧಾನ. ಈ ಪ್ರೇಮ ಗೀತೆಯನ್ನು ರಚಿಸಿದವರು Sanjeev Jogul, ಹಾವೇರಿ, Kanataka. ಇಂತಹ ಮಧುರ ಗೀತ ರಚನೆಗಳನ್ನು ನೋಡುವ ಇಚ್ಛೆ ತಮಗಿದ್ದರೆ ಇಲ್ಲಿ ತೋರಿಸಿರುವ ನನ್ನ ಯೂಟ್ಯೂಬ್ ಚಾನಲ್ ಲಿಂಕ್ ಅನ್ನು ಒತ್ತಿ ಚಂದಾದಾರರಾಗಿರಿ. ಧನ್ಯವಾದಗಳು. ಸರ್ವ Kannada ಅಭಿಮಾನಿಗಳಿಗೆ ಹೃದಯಾಂತರಾಳದ ನನ್ನ ನಮನಗಳು. ಪ್ರೇಮ ಪ್ರೀತಿ ಅಭಿಮಾನ ತಾಳ್ಮೆ ಶಾಂತಿ ಸಮಾಧಾನ. ಪ್ರೇಮ ಪ್ರೀತಿ ಅಭಿಮಾನ ತಾಳ್ಮೆ ಶಾಂತಿ ಸಮಾಧಾನ ಈ ಹೆಸರಿನ ಪ್ರೇಮ ಗೀತೆಯಲ್ಲಿ ಒಬ್ಬ ಪ್ರಿಯತಮನು ಅಥವಾ ಒಬ್ಬ ಪತಿಯು ತಾನು ಅತಿಯಾಗಿ ಪ್ರೀತಿಸುವಂತ ಮನಮೆಚ್ಚಿದ ಮನದನ್ನೆಗೆ, ಅದರಲ್ಲೂ ತಾನೇ ಮನಸಾರೆ ಪ್ರೀತಿಸುವ ಹೃದಯಾಂಗಿಯೇ ಜಂಬದಿಂದ, ಸಿಡುಕಿನಿಂದ, ದುಡುಕಿನಿಂದ, ಕೋಪದಿಂದ, ಅಹಂಕಾರದಿಂದ, ದರ್ಪದಿಂದ, ಗರ್ವದಿಂದ ನಡೆದುಕೊಳ್ಳುತ್ತಾಳೆಂಬುದನ್ನು ಮನದಲ್ಲಿ ಗಮನಿಸಿ, ಆಕೆಯನ್ನು ತಾನೆಂದೂ ಕಳೆದುಕೊಳ್ಳಬಾರದೆಂದು ಆಕೆಯ ತಪ್ಪುಗಳನ್ನು ಆಕೆಗೆ ನೇರವಾಗಿ ತಿಳಿಸದೆ ಆಕೆಯು ತನ್ನನ್ನು ತಾನು ತಿದ್ದಿಕೊಳ್ಳಲು ಅವಕಾಶ ಆಗಲಿ ಎಂಬ ಸದುದ್ದೇಶ ತನ್ನ ಮನದಲ್ಲಿ ಅಂದುಕೊಂಡು ಆಕೆಗೆ ಬುದ್ಧಿ ಮಾತುಗಳನ್ನು ಪ್ರಾಸಬದ್ಧವಾಗಿ ಈ ಪ್ರೇಮ ಗೀತೆಯ ಮೂಲಕ ತಿಳಿಸುತ್ತಾ, ತಿಳಿ ಹೇಳುತ್ತಾ, ರಾಗಬದ್ಧವಾಗಿ ಹಾಡುತ್ತಾ, ಆಕೆಯನ್ನು ರಮಿಸುತ್ತಾ, ರಂಜಿಸುತ್ತಾ ಸಾಗುವ ಸಂದರ್ಭವನ್ನು ಕಲ್ಪಿಸಿ ಸೃಷ್ಟಿ ಮಾಡಿ ನಾನು ಬರೆದಿರುವ ಈ ಹೃದಯ ಗೀತೆಯನ್ನು ನನ್ನ ಈ ಯೂಟ್ಯೂಬ್ ಚಾನೆಲ್ ಮೂಲಕ ತಮ್ಮೆಲ್ಲರಿಗಾಗಿ ಅರ್ಪಿಸುತ್ತಿರುವೆ.
ಈ ಸುಮಧುರ ಗೀತೆಗೆ ನಿಮ್ಮ ಲೈಕ್ಸ್, ಮೆಚ್ಚುಗೆಯ ಕಾಮೆಂಟ್ಗಳು ಹೆಚ್ಚೆಚ್ಚಾಗಿ ನಿಮ್ಮಿಂದ ಬರಲಿ. ಜಾನಪದ ಗಾಯನಕಾರರು, ಸೋಷಿಯಲ್ ಮೀಡಿಯಾದಲ್ಲಿ ರೀಲ್ ಅಥವಾ ವಿಡಿಯೋ ಮಾಡುವವರು, ಇಲ್ಲವೇ ಸಿನಿಮಾ ಮಾಧ್ಯಮದಲ್ಲಿ ಹಾಡು ಚಿತ್ರೀಕರಿಸುವಂತ ನಿರ್ದೇಶಕರು, ನಿರ್ಮಾಪಕರು, ಸಂಗೀತ ನಿರ್ದೇಶಕರು ಇಂಥವರ ಮೂಲಕ ನಾನು ಬರೆದಿರುವ ಈ ಅನುರಾಗದ ಹಾಡು ಬೆಳಕಿಗೆ ಬರಲಿ ಎಂದು ಆಶಿಸುವೆ. ಯಾರಾದರೂ ನನ್ನ ಹಾಡುಗಳನ್ನು ಬಳಸುವವರಿದ್ದರೆ ಯಾವುದೇ ದುರುಪಯೋಗವನ್ನು ಮಾಡದೆ ನನಗೂ ನ್ಯಾಯ ಒದಗಿಸಿ ನನ್ನ ಸಮ್ಮತಿ ಪಡೆದು ಬಳಸಬಹುದಾಗಿದೆ. ಜೊತೆಯಾಗೆ ನಾವೆಲ್ಲ ಬೆಳೆಯೋಣ, ಇತರನ್ನು ಬೆಳೆಸುವಷ್ಟು ನಾವೆಲ್ಲರೂ ಉದಾರಿಗಳಾಗೋಣ. ಯಾಕೆಂದರೆ ನಮ್ಮ Kannada ಪ್ರೇಮವನ್ನು ಎಲ್ಲರಲ್ಲೂ ಹಂಚೋಣ. ಇದೇ ರೀತಿ ಅನೇಕ ವಿಧವಾದ ಹಾಡುಗಳನ್ನು ನಾನು ಹಿಂದೆ ತಿಳಿಸಿರುವಂತೆ ನನ್ನೆಲ್ಲ ಗೀತ ರಚನೆಗಳನ್ನು ಆಗಾಗ್ಗೆ ನನ್ನ ಈ ಯೂಟ್ಯೂಬ್ ಚಾನಲ್ ಮುಖಾಂತರ ಬಿಡುಗಡೆ ಮಾಡುತ್ತಾ ಸಾಗುವೆನು. ಹೀಗಾಗಿ ತಾವೆಲ್ಲರೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬರ್ ಆಗಿರಿ. ತಮ್ಮೆಲ್ಲ ಮಿತ್ರರಿಗೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗುವಂತೆ ಪ್ರೋತ್ಸಾಹಿಸಿರಿ. ನಾನು ಬರೆದಿರುವ ಹಾಡುಗಳಲ್ಲಿರುವ ಆಳವಾದ ಅರ್ಥವನ್ನು ಅನುಭವಿಸುತ್ತಾ ಆನಂದಿಸಿರಿ. ಜೊತೆಗೆ ಗೀತೆ ಬರೆಯುವ ನನ್ನ ಈ ಹವ್ಯಾಸಕ್ಕೆ ತಮ್ಮೆಲ್ಲರ ಬೆಂಬಲ ಸದಾ ಇರಲಿ. ತಮ್ಮ ವಿಶ್ವಾಸಿಗ ಸಂಜೀವ್ ಕುಮಾರ್ ವಸಂತ್ ಜೋಗುಳ್, ಹಾವೇರಿ. ಇಮೇಲ್ sanjeevjogul1967@gmail.com ಇದರ ಮೂಲಕ ನನ್ನನ್ನು ತಾವು ಸಂಪರ್ಕಿಸಬಹುದು. ಸೂಚನೆ: ಈ ಹಾಡಿಗೆ ಧಾಟಿ ಹಚ್ಚುವ ಅಗತ್ಯ ಬಂದರೆ, ಅಂದರೆ ಹಾಡಿಗೆ ಟ್ಯೂನ್ ಹಚ್ಚುವ ಸಹಾಯ ಬೇಕಾದರೆ ರಾಗ ಸಂಯೋಜನೆಯ ಬೆಂಬಲ ನನ್ನಿಂದ ಪಡೆಯಬಹುದಾಗಿದೆ. ಆದರೆ ಜವಾಬ್ದಾರಿಯುತವಾದ ಅದರ ಕಾರ್ಯಕೆಲಸಗಳು ತಮ್ಮವು. ಧನ್ಯವಾದ. ನಾನು ಬರೆದಿರುವ ಈ ಪ್ರೇಮಗೀತೆಯನ್ನು ತಮಗಾಗಿ ಓದುತ್ತೇನೆ. ಪ್ರೇಮ ಪ್ರೀತಿ ಅಭಿಮಾನ, ತಾಳ್ಮೆ ಶಾಂತಿ ಸಮಾಧಾನ, ದಯೆ ಕರುಣೆ ವರಮಾನ, ನಯ ವಿನಯ ವರದಾನ. ಪ್ರೇಮ ಪ್ರೀತಿ ಅಭಿಮಾನ, ತಾಳ್ಮೆ ಶಾಂತಿ ಸಮಾಧಾನ, ದಯೆ ಕರುಣೆ ವರಮಾನ, ನಯ ವಿನಯ ವರದಾನ. ಜೀವನದಿ ಈ ಗುಣ ನೀ ಕಲಿಯಬೇಕು, ಅರಗಿಣಿ ಕೇಳು ನೀ ಸುಧಾರಿಸಬೇಕು. ಜೀವನದಿ ಈ ಗುಣ ನೀ ಕಲಿಯಬೇಕು, ಅರಗಿಣಿ ಕೇಳು ನೀ ಸುಧಾರಿಸಬೇಕು. ಮನದನ್ನೇ ಪ್ರೇಮ ಪ್ರೀತಿ ಅಭಿಮಾನ, ತಾಳ್ಮೆ ಶಾಂತಿ ಸಮಾಧಾನ.
ಚರಣ 1. ಒಲವಿನ ಗೆಳತಿ ಹೃದಯದ ಒಡತಿ, ಜಂಬ ನೀನು ತೋರದಿರು, ನೀ ಜಂಬ ತೋರದಿರು. ಒಲವಿನ ಗೆಳತಿ ಹೃದಯದ ಒಡತಿ, ಜಂಬ ನೀನು ತೋರದಿರು, ನೀ ಜಂಬ ತೋರದಿರು. ಹರೆಯದ ಹರಿಣಿ ಸಿಡುಕಿನ ತರುಣಿ, ಕೋಪ ಹೀಗೆ ಮಾಡದಿರು, ನೀ ಕೋಪ ಮಾಡದಿರು. ಹರೆಯದ ಹರಿಣಿ ಸಿಡುಕಿನ ತರುಣಿ, ಕೋಪ ಹೀಗೆ ಮಾಡದಿರು, ನೀ ಕೋಪ ಮಾಡದಿರು. ವಿದ್ಯೆಗೆ ಎಂದೂ ಭೂಷಣ ವಿನಯ, ವಿದ್ಯೆಗೆ ಎಂದೂ ಭೂಷಣ ವಿನಯ. ನನ್ನ ಪ್ರಿಯೆ ಬಾಳು ಇದನರಿತು, ನನ್ನ ಪ್ರಿಯೆ ಬಾಳು ಇದ ತಿಳಿದು. ಮನದನ್ನೇ ಪ್ರೇಮ ಪ್ರೀತಿ ಅಭಿಮಾನ, ತಾಳ್ಮೆ ಶಾಂತಿ ಸಮಾಧಾನ. ಚರಣ 2. ಸೊಬಗಿನ ಸುಮತಿ ಯೌವನದ ಯುವತಿ, ನೀನ ದರ್ಪ ಸರಿಯಿಲ್ಲವೇ, ಈ ದರ್ಪ ಸರಿಯಿಲ್ಲವೇ. ಸೊಬಗಿನ ಸುಮತಿ ಯೌವನದ ಯುವತಿ, ನಿನ ದರ್ಪ ಸರಿಯಿಲ್ಲವೇ, ಈ ದರ್ಪ ನಿನಗಲ್ಲವೇ. ಬೆಡಗಿನ ಚೆಲುವೆ ದುಡುಕಿನ ಒಲವೇ, ಅಹಂಕಾರ ತರವಲ್ಲವೇ, ಈ ಗರ್ವ ತರವಲ್ಲವೇ. ಬೆಡಗಿನ ಚೆಲುವೆ ದುಡುಕಿನ ಒಲವೇ, ಅಹಂಕಾರ ತರವಲ್ಲವೇ, ಈ ಗರ್ವ ನಿನಗಲ್ಲವೇ. ಅಳತೆ ತುಂಬಿರೆ ತಪ್ಪದು ಆಪತ್ತು, ಅಳತೆ ತುಂಬಿರೆ ತಪ್ಪದು ಆಪತ್ತು. ನನ್ನೊಲವೇ ಬಾಳು ಇದನರಿತು, ನನ್ನೊಲವೇ ಬಾಳು ಇದ ತಿಳಿದು. ಮನದನ್ನೇ ಪ್ರೇಮ ಪ್ರೀತಿ ಅಭಿಮಾನ, ತಾಳ್ಮೆ ಶಾಂತಿ ಸಮಾಧಾನ. ಪ್ರೇಮ ಪ್ರೀತಿ ಅಭಿಮಾನ, ತಾಳ್ಮೆ ಶಾಂತಿ ಸಮಾಧಾನ. ದಯೆ ಕರುಣೆ ವರದಾನ, ನಯ ವಿನಯ ವರದಾನ. ಜೀವನದಿ ಈ ಗುಣ ನೀ ಕಲಿಯಬೇಕು, ಅರಗಿಣಿ ಕೇಳು ನೀ ಸುಧಾರಿಸಬೇಕು. ಜೀವನದಿ ಈ ಗುಣ ನೀ ಕಲಿಯಬೇಕು, ಅರಗಿಣಿ ಕೇಳು ನೀ ಸುಧಾರಿಸಬೇಕು. ಮನದನ್ನೇ ಪ್ರೇಮ ಪ್ರೀತಿ ಅಭಿಮಾನ, ತಾಳ್ಮೆ ಶಾಂತಿ ಸಮಾಧಾನ. ಪ್ರೇಮ ಪ್ರೀತಿ ಅಭಿಮಾನ, ತಾಳ್ಮೆ ಶಾಂತಿ ಸಮಾಧಾನ. ಧನ್ಯವಾದಗಳು.
ಮಿತ್ರರೇ, ತಾವು ನನ್ನ ಚಾನಲ್ಗೆ ಹೊಸ ವೀಕ್ಷಕರಾಗಿದ್ದರೆ ದಯವಿಟ್ಟು ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿರಿ, ಮರೆಯದೆ ವಿಡಿಯೋವನ್ನು ಲೈಕ್ ಮಾಡಿರಿ ಹಾಗೂ ತಮ್ಮ ಅಭಿಪ್ರಾಯವನ್ನು ಕಾಮೆಂಟ್ಗಳ ಮೂಲಕ ತಿಳಿಸಿರಿ. ಮತ್ತು ಈ ವಿಡಿಯೋವನ್ನು ಯೂಟ್ಯೂಬ್, ಫೇಸ್ಬುಕ್, ಇನ್ಸ್ಟಾಗ್ರಾಮ್ ಅಥವಾ ಬೇರೆ ಯಾವುದೇ ಗ್ರೂಪಿಗೆ ಶೇರು ಮಾಡಿರಿ. Please like, share and subscribe. ಕೃಪಯಾ like, share, subscribe ಕೀಜಿಯೇ. ಧನ್ಯವಾದ. ತಮಗೆಲ್ಲರಿಗೂ ವಂದನೆಗಳು. Thanks to you all. All the best.